ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಚುನಾವಣೆ ವೇಳೆ ತನ್ನ ಪ್ರಣಾಳಿಕೆಯಲ್ಲಿದ್ದಂತಹ ಪ್ರಮುಖ ಘೋಷಣೆಯಾದ ಒಂದು ದೇಶ ಒಂದು ಚುನಾವಣೆ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡನೆ ಮಾಡಿದೆ. ಸಂಸತ್ನ ಚಳಿಗಾಲ ಅಧಿವೇಶನದಲ್ಲಿ ಒಂದು ದೇಶ ಒಂದು ಚುನಾವಣೆ ಮಸೂದೆಯನ್ನ ಕೇಂದ್ರ ಸರ್ಕಾರ ಮಂಡಿಸಿದ್ದು, ಕೇಂದ್ರ ಕಾನೂನು ಸಚಿವ ಅರ್ಜುನ್ ರಾಮ್ ಮೇಘವಾಲ ಅವರು ನೂತನ ಮಸೂದೆಯನ್ನ ಮಂಡಿಸಿದ್ರು. ಪ್ರಧಾನಿ ಮೋದಿ ಸಹಿತ ಆಡಳಿತ ಪಕ್ಷದ ಎಲ್ಲಾ ಸದಸ್ಯರು ಮೇಜು ತಟ್ಟುವ ಮೂಲಕ ಒನ್ ನೇಷನ್ ಒನ್ ಎಲೆಕ್ಷನ್ ಮಸೂದೆಗೆ ಬೆಂಬಲವನ್ನು ಸೂಚಿಸಿದರು. ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿಯೇ ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆಯನ್ನ ಮಂಡಿಸುವ ಸಾಧ್ಯತೆ ಇದೆ ಎಂದು ಕಳೆದ ವಾರವೇ ಸುದ್ದಿಗಳು ಹರಿದಾಡಿತು. ಇಲ್ಲಿ ಗಮನಿಸಬೇಕಾದ ಅಂಶವೆಂದ್ರೆ, ಕಳೆದ ಲೋಕಸಭಾ ಚುನಾವಣೆ ವೇಳೆ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಬಿಜೆಪಿ ನೀಡಿದ ಪ್ರಮುಖ ಭರವಸೆಗಳಲ್ಲಿ ಏಕಕಾಲಕ್ಕೆ ಚುನಾವಣೆ ನಡೆಸುವ ಈ ಕಾಯ್ದೆಯ ಜಾರಿಯ ಭರವಸೆ ಕೂಡ ಒಂದು ಅನ್ನೋದು ಗಮನಾರ್ಹ. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ನೇತೃತ್ವದ ಉನ್ನತ ಮಟ್ಟದ ಸಮಿತಿಯು ಶಿಫಾರಸುಗಳನ್ನು ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕೆಲ ದಿನಗಳ ಹಿಂದಷ್ಟೇ ಅಂಗೀಕರಿಸಿತು. ಲೋಕಸಭೆ, ರಾಜ್ಯ ವಿಧಾನಸಭೆಗಳು ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ ಹಂತ ಹಂತವಾಗಿ ಏಕಕಾಲಕ್ಕೆ ಚುನಾವಣೆ ನಡೆಸುವಂತೆ ರಾಮನಾಥ್ ಕೋವಿಂದ್ ನೇತೃತ್ವದ ಉನ್ನತ ಮಟ್ಟದ ಸಮಿತಿ ಸೂಚಿಸಿದೆ. ಏಕಕಾಲಕ್ಕೆ ಲೋಕಸಭೆ ಮತ್ತು ರಾಜ್ಯಗಳ ಚುನಾವಣೆ ನಡೆಸುವ ಕಾಯ್ದೆಗೆ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಅಂತ ಹಲವಾರು ಇಂಡಿಯಾ ಬ್ಲಾಕ್ ಪಕ್ಷಗಳಿಂದ ವಿರೋಧ ವ್ಯಕ್ತವಾಗಿದೆ. ಇದು ಕೇಂದ್ರದಲ್ಲಿ ಆಡಳಿತಾರೂಢ ಪಕ್ಷಕ್ಕೆ ಲಾಭವಾಗಲಿದೆ ಅಂತ ವಿಪಕ್ಷಗಳು ಆರೋಪಿಸಿದ್ದು, ಆದರೆ ನಿತೀಶ್ ಕುಮಾರ್ ಮತ್ತು ಅವರ ಜೆಡಿಯು ಮತ್ತು ಚಿರಾಗ್ ಪಾಸ್ವಾನ್ ಅಂತ ಪ್ರಮುಖ ಎನ್ ಡಿ ಎ ಮಿತ್ರ ಪಕ್ಷಗಳು ಕೂಡ ಏಕಕಾಲಕ್ಕೆ ಚುನಾವಣೆಯನ್ನ ಬೆಂಬಲಿಸಿವೆ ಅನ್ನೋದು ಗಮನಾರ್ಹ. ಮುಂದಿನ ಹಂತದ ಲೋ ಮುಂದಿನ ಹಂತವು ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆ ಚುನಾವಣೆಯೊಂದಿಗೆ ಸ್ಥಳೀಯ ಚುನಾವಣೆಗಳು ಮತ್ತು ಪುರಸಭೆಗಳಿಗೆ ಚುನಾವಣೆಗಳನ್ನ ಸಿಂಕ್ರೋನೈಸ್ ಮಾಡುವುದು ಒಳಗೊಂಡಿರುತ್ತದೆ. ಲೋಕಸಭಾ ಚುನಾವಣೆ ಮುಗಿದ ನೂರು ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಯುವ ರೀತಿಯಲ್ಲಿ ಇದನ್ನು ಮಾಡಲಾಗುತ್ತದೆ. ಆದರೆ ಇದಕ್ಕೆ ರಾಜ್ಯಗಳ ಅನುಮೋದನೆ ಅಗತ್ಯವಿರುತ್ತದೆ. ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಹದಿನೆಂಟು ಸಂವಿಧಾನಿಕ ತಿದ್ದುಪಡಿಗಳನ್ನು ಮಾಡಬ ಮಾಡುವಂತೆ ಸಮಿತಿಯು ಶಿಫಾರಸು ಮಾಡಿದೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆಯು ಪರಿಶೀಲನೆಗೆ ಒಳಪಡುತ್ತದೆ ಅಂತ ಅರಿತಿರುವಂತಹ ಕೇಂದ್ರ ಸರ್ಕಾರವು ವಿಶಾಲ ಆಧಾರಿತ ಒಮ್ಮತವು ನಿರ್ಮಿಸಲು ಜಂಟಿ ಸಂಸದೀಯ ಸಮಿತಿಗೆ ಅಂದ್ರೆ ಜೆ ಪಿ ಸಿ ಶಾಸನವನ್ನ ಕಳಿಸಲು ಯೋಜಿಸಿದೆ ಅಂತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಮೂಲಗಳಿಂದ ಮಾಹಿತಿ ಲಭ್ಯ ಆಗೋದಕ್ಕಿಂತಲೂ ಇವಾಗಿನ ಸದ್ಯದ ಸಮಯದಲ್ಲಿ ಜೆ ಪಿ ಸಿಗೆ ಈ ಒಂದು ಮಸೂದೆಯನ್ನ ಕಳಿಸಲಾಗಿದೆ. ಆದರೆ ದೇಶದಲ್ಲಿನ ದುರಾದೃಷ್ಟ ಏನು ಅಂದ್ರೆ, ಯಾವುದೇ ಒಂದು ಕಾನೂನು ದೇಶದ ಹಿತಕ್ಕಾಗಿ ಬಂದ್ರೆ ಅದನ್ನು ವಿರೋಧಿಸುವವರ ಸಂಖ್ಯೆ ದೇಶದಲ್ಲಿ ದಿನ ದಿನೇ ಹೆಚ್ಚಾಗ್ತಾ ಇದೆ. ಒಂದು ದೇಶ ಒಂದು ಚುನಾವಣೆಯಿಂದ ಯಾವ ಜನಸಾಮಾನ್ಯಗೂ ಇದರಲ್ಲಿ ಸಮಸ್ಯೆ ಆಗುವುದಿಲ್ಲ, ನನಗೂ ಸಮಸ್ಯೆ ಆಗುವುದಿಲ್ಲ, ವೀಕ್ಷಕರಾದ ನಿಮಗೂ ಸಮಸ್ಯೆ ಆಗುವುದಿಲ್ಲ, ಮತದಾರರಾದ ಯುವಕರಿಗೂ ಸಮಸ್ಯೆ ಆಗುವುದಿಲ್ಲ, ವಯಸ್ಸಾದವರಿಗೂ ಸಮಸ್ಯೆ ಆಗುವುದಿಲ್ಲ. ಇಲ್ಲಿ ಸಮಸ್ಯೆ ಆಗುವುದು ಕೇವಲ ರಾಜಕೀಯ ಪಕ್ಷಗಳಿಗೆ.
ದೇಶದಲ್ಲಿ ಕೋಮುವಾದವನ್ನು ಹರಡಿಸಿ, ರಾಜ್ಯ ರಾಜ್ಯಗಳಲ್ಲಿ ಜಗಳ ಹಚ್ಚಿ, ರಾಜ್ಯ ರಾಜ್ಯಗಳಲ್ಲಿ ಏನು ಜಾತಿವಾದದ ರಾಜಕಾರಣವನ್ನ ಮಾಡಿ ಚುನಾವಣಾ ಅಜೆಂಡಾಗಳಿಗೆ ಹೋಗುವಂಥವ್ರಿಗೆ ಮಾತ್ರ ಲಾಸ್ ಆಗುತ್ತೆ. ಅದು ಬಿ ಜೆ ಪಿನೂ ಇರ್ಬೋದು, ಕಾಂಗ್ರೆಸ್ ಇರ್ಬೋದು. ಹತ್ತೊಂಬತ್ತು ನೂರ ಅರವತ್ತರ ತನಕ ದೇಶದಲ್ಲಿ ಇದೇ ಮಾದರಿಯಲ್ಲಿ ನಡೆದುಕೊಂಡು ಬಂದಿತ್ತು. ಆದರೆ ದುರಾದೃಷ್ಟವಶಾತ್ ಅದು ಏನೋ ಆಯಿತು, ಬದಲಾಯಿತು. ಆದರೆ ಇವಾಗ ಮತ್ತೆ ಇದನ್ನು ತರಬೇಕು ಅಂತ ಹೇಳ್ತಿದ್ದಾರೆ. ಈ ಒಂದು ಮಸೂದೆಯನ್ನ ಜಾರಿಗೊಳಿಸಿದ್ರೆ ಅನೇಕ ಲಾಭಗಳಿವೆ, ಆದರೆ ವಿಪಕ್ಷಗಳಿಗೆ ಅನೇಕ ನಷ್ಟಗಳು ಕಾಣಿಸ್ತಾ ಇವೆ. ಆದರೆ ವಿಪಕ್ಷಗಳಿಗೆ ಅವರ ಮುಂದಿರುವಂಥ ಲಾಭಗಳು ಕಾಣಿಸ್ತಾ ಇಲ್ಲ. ಒಂದು ದೇಶ ಒಂದು ಚುನಾವಣೆಯಿಂದ ಸಮಯ ಉಳಿಯುತ್ತೆ, ಆರ್ಥಿಕ ವೆಚ್ಚ ಕಡಿಮೆ ಆಗುತ್ತೆ, ಜನರು ಕೂಡ ಒಂದೇ ಬಾರಿಗೆ ಚುನಾವಣೆ ಇರೋದ್ರಿಂದ ಚುನಾವಣೆಯ ಫಲಿತಾಂಶವಾರು ಹೆಚ್ಚಳವಾಗುತ್ತೆ. ಇವತ್ತು ನಾವು ಯೋಚನೆ ಮಾಡ್ಬೋದು, ಜಮ್ಮು ಕಾಶ್ಮೀರದಲ್ಲಿ ಶೇಕಡ ಅರವತ್ತರಷ್ಟು ಚುನಾವಣೆ ಆಯಿತು, ಕರ್ನಾಟಕದಲ್ಲಿ ಶೇಕಡ ಎಪ್ಪತ್ತರಷ್ಟು ಆಯಿತು, ಮಹಾರಾಷ್ಟ್ರದಲ್ಲಿ ಶೇಕಡ ಐವತ್ಮೂರರಷ್ಟಾಯಿತು. ಈ ರೀತಿಯ, ಅಂದರೆ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ, ಈ ರೀತಿಯಲ್ಲಿ ಪರ್ಸೆಂಟೇಜ್ ವಾರನ್ನ ನಾವು ಕೇಳಿರ್ತೀವಿ. ಫಲಿತಾಂಶ ಫಲಿತಾಂಶ ಬರೋಕ್ಕಿಂತ ಮೊದಲೇನೆ ಅವ್ರು ಹೇಳಿರ್ತಾರೆ ಇಷ್ಟು ಪರ್ಸೆಂಟ್ ವೋಟ್ ಆಯಿತು ಅಂತ. ಆದರೆ ವೋಟಿಂಗ್ ಪರ್ಸೆಂಟ್ ಇನ್ಕ್ರೀಸ್ ಮಾಡಬೇಕಾದ್ರೆ ಒಂದು ರಾಷ್ಟ್ರ ಒಂದು ಚುನಾವಣೆ ನಡೆಸೋದು ಬಹಳ ಒಳ್ಳೆಯ ನಿರ್ಧಾರ. ಯಾಕಂದರೆ M L A M P ಚುನಾವಣೆಗಳು ಒಂದೇ ಬಾರಿಗೆ ನಡೆದಾಗ ಯಾವುದೇ ಒಬ್ಬ ರಾಜ್ಯದಲ್ಲಿ ನಾವು ರಜೆ ಅಂತ ಘೋಷಣೆ, ದೇಶದಲ್ಲಿ ರಾಜ್ಯದಲ್ಲಿ ರಜೆ ಅಂತ ಘೋಷಣೆ ಮಾಡೇ ಇರ್ತಾರೆ, ಬಹುತೇಕ ರಾಜ್ಯಗಳಲ್ಲಿ ರಜೆ ಇದ್ದೇ ಇರುತ್ತೆ ಚುನಾವಣೆ ದಿನ. ಹಾಗಾಗಿ ಎಲ್ಲರೂ ಬಂದು ಎರಡೂ ಕಡೆ ಮತ ಚಲಾಯಿಸ್ತಾರೆ. ಇದರಿಂದ ದೇಶದಲ್ಲಿ ಕೂಡ ಒಂದು ಹಿತ ಏನಂದ್ರೆ ಮತದಾರರ ಸಂಖ್ಯೆಯೂ ಕೂಡ ಹೆಚ್ಚಾಗುತ್ತೆ. ಮತದಾರರ ಸಂಖ್ಯೆ ಹೆಚ್ಚಾದರೆ ದೇಶದ ನಿರ್ಧಾರ ಏನು, ದೇಶ ಏನು ಬಯಸುತ್ತಿದೆ ಅನ್ನೋದು ದೇಶದ ಜನತೆಗೆ ಮತ್ತು ಮುಂದಿನ ಆರ್ಥಿಕವಾಗಿ ಆರ್ಥಿಕ ತಜ್ಞರಿಗೆ ಗೊತ್ತಾಗುತ್ತೆ. ಜನತೆ ಯಾವ ಪಕ್ಷಕ್ಕೆ ಬಯಸ್ತಾ ಇದೆ, ಯಾರನ್ನ ಬಯಸ್ತಾ ಇದೆ, ಯಾರ ನಿಲುವುಗಳನ್ನ ಬಯಸ್ತಾ ಇದೆ, ಯಾರ ತತ್ವಗಳನ್ನ ಬಯಸ್ತಾ ಇದೆ, ಯಾವ ಅಜೆಂಡಾವನ್ನ ಬಯಸ್ತಾ ಇದ್ದಾರೆ ಜನರು ಅನ್ನೋದು ಈ ಒಂದು ಚುನಾವಣೆಯಿಂದ ಬಹಿರಂಗವಾಗುತ್ತೆ. ಹಾಗಾಗಿ ನಾವು ಮುಂದಿನ ಆಕ್ಷನ್ ಪ್ಲಾನ್ ಅನ್ನ ರೆಡಿ ಮಾಡಿಕೊಳ್ಳಿಕ್ಕೆ ಈಸಿ ಆಗುತ್ತೆ. ಆದರೆ ಅಕ್ಬರುದ್ದೀನ್ ಓವೈಸಿ, ಸಮಾಜವಾದಿ ಪಕ್ಷದವರು, ತೃಣಮೂಲ್ ಕಾಂಗ್ರೆಸ್ದವರು, ಕಾಂಗ್ರೆಸ್ನವರಿಗೆ ಇವೆಲ್ಲದರಲ್ಲಿ ವಿರೋಧನೆ ಕಾಣಿಸ್ತಾ ಇದೆ, ನಷ್ಟಗಳೇ ಕಾಣಿಸ್ತಾ ಇದೆ. ಅವ್ರು ಹೇಳ್ತಾರೆ, ಅಷ್ಟೊಂದು ಇ ವಿ ಎಂ ಮಷಿನ್ಗಳನ್ನ ಎಲ್ಲಿಂದ ತರ್ತೀರಿ, ನೀವ್ಯಾಕೆ ಆಪರೇಷನ್ ಕಮಲವನ್ನ ಮಾಡಿದ್ರಿ, ಒಂದು ನೇಷನ್ ಒಂದು ಎತ್ತು ಮಾಡಿದ್ರು, ಅದು ಆ ಆ ಒಂದು ಪಕ್ಷಕ್ಕೆ ಬಿಟ್ಟಿದ್ದು, ನಿಮಗೆ ಬಿಟ್ಟಿದ್ದು. ಆದರೆ ಒಂದು ರಾಷ್ಟ್ರ ಒಂದು ಚುನಾವಣೆ ಮಾಡೋದ್ರಿಂದ ದೇಶಕ್ಕೆ ಹಿತ ಇದೆ. ವಿರೋಧ ಪಕ್ಷದವ್ರು ವಿರೋಧ ಮಾಡ್ತಾರೆ, ಇವು ಕಾಂಗ್ರೆಸ್ ಕಾಂಗ್ರೆಸ್ನವರೇ ಈ ಒಂದು ಕಾನೂನು ತಂದ್ರು, ಬಿ ಜೆ ಪಿಯವರು ವಿರುದ್ಧ ಮಾಡ್ತಿದ್ರು, ಅದು ಅವ್ರ ಚಾಳಿ.
ನಮ್ಮ ಹತ್ರ ಹೇಳ್ತಾ ಇದ್ರು, ಈ ಎಮ್ಮೆಗಳಿಗೆ ಕೊಂಬಿರುತ್ತಲ್ಲ, ಕೊಂಬನ್ನ ಕಟ್ ಮಾಡಿದ್ರು ಕೂಡ ಎಮ್ಮೆ ತನ್ನ ಗುಣ ಬಿಡಲ್ಲ, ಅದು ಏನು ಮಾಡಬೇಕು ಎಮ್ಮೆ ಅದೇ ಮಾಡುತ್ತೆ ಅಂತ. ಹಾಗೆ ಈ ವಿರೋಧ ಪಕ್ಷ ಆಡಳಿತ ಪಕ್ಷದವರು ಆಡಳಿತದಲ್ಲಿದ್ದಾಗ ಒಂದು ಮಾತು ಹೇಳ್ತಾರೆ, ವಿರೋಧದಲ್ಲಿ ಇದ್ದಾಗ ಒಂದು ಮಾಡ್ತಾ ಇರ್ತಾರೆ. ಹೆಂಗೆ ಎಮ್ಮೆ ತನ್ನ ಗುಣ ಬದಲಾಯಿಸಲ್ವೋ ಅದೇ ರೀತಿ ಇವರು ವಿರೋಧ ಮಾಡ್ತಾ ಇರ್ತಾರೆ. ಆದರೆ ಇದರಿಂದ ದೇಶಕ್ಕೆ ಹಿತ ಇದೆ, ಹಿತಕ್ಕಾಗಿ ಇನ್ನೂ ಹೆಚ್ಚಿನ ಪಕ್ಷಗಳು ಮುಂದೆ ಬರಬೇಕು. ಆದರೆ ದುರದೃಷ್ಟ ಇವತ್ತು ಅಸೆಂಬ್ಲಿ ಏನು ಲೋಕಸಭೆಯಲ್ಲಿ ಬಹಳಷ್ಟು ಜನರು ವಿರೋಧವನ್ನು ಮಾಡಿದರು. ವಿರೋಧ ಮಾಡೋದಕ್ಕೆ ಕೂಡ ಹಕ್ಕಿದೆ, ಮಾಡಬಹುದು, ಇಲ್ಲ ಅಂತಲ್ಲ. ಆದರೆ ಅದ್ರ ಬಗ್ಗೆ ಪರಾಮರ್ಶೆ ನಡಿಬೇಕು, ಇನ್ನು ವಿಮರ್ಶೆಗಳಾಗಬೇಕು, ಇನ್ನು ಹೆಚ್ಚಿನ ಚರ್ಚೆಗಳಾಗಬೇಕು, ಇನ್ನು ಎಲ್ಲರ ಹಿರಿಯರಿದ್ದಾರೆ, ಹಿರಿಯರ ಚರ್ಚೆಗಳು ಆದ ನಂತರ ಆ ಒಂದು ಮಸೂದೆ ಅಂಗೀಕಾರ ಆಗಿದ್ದರೆ ಇನ್ನು ಸೂಕ್ತ ಅನ್ನೋದು ನಮ್ಮ ಅಭಿಪ್ರಾಯ. ಇವತ್ತಿನ ಈ ಒಂದು ಸುದ್ದಿಯೊಂದಿಗೆ ಅಕ್ಬರುದ್ದೀನ್ ಓವೈಸಿ ಕಾಂಗ್ರೆಸ್ನವರು ಏನು ಹೇಳಿದ್ದಾರೆ ಎಲ್ಲವನ್ನ ನಮ್ಮ ವಿಡಿಯೋ ಎಡಿಟರ್ಸ್ ನಿಮಗೆ ಪ್ಲೇ ಮಾಡಿ ತೋರಿಸ್ತಾರೆ. ಯಾವ ರೀತಿ ಅಂಗೀಕಾರವಾಯಿತು, ಯಾರ್ಯಾರೆಲ್ಲ ವಿರೋಧ ಮಾಡಿದ್ರು ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡಿ. ಈ ಒಂದು ವಿಡಿಯೋದೊಂದಿಗೆ ಮತ್ತು ಈ ಒಂದು ಸುದ್ದಿಯೊಂದಿಗೆ ಇವತ್ತಿನ ಪ್ರೈಮ್ ಟೈಮನ್ನು ಇಲ್ಲಿಗೆ ಮೊಟಕುಗೊಳಿಸ್ತಾ ಇದ್ದೀನಿ. ಮತ್ತೆ ನಾಳೆಯ ಸಂಚಿಕೆಯಲ್ಲಿ ಭೇಟಿಯಾಗಿ ಮತ್ತಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡ್ತೇನೆ.
लालू साहब ने कहा कि इसको जेपीसी को दे देना चाहिए। जब ये संविधान सुधार का विधेयक, संवैधानिक संशोधन जब कैबिनेट में चर्चा में आया, तब प्रधानमंत्री जी ने स्वयं मंशा व्यक्त करी थी कि इसको जेपीसी को देना चाहिए, इस पर विस्तृत चर्चा सभी स्तर पर होनी चाहिए। इसलिए मुझे लगता है कि इसमें सदन का ज्यादा समय जाया करे बगैर अगर मंत्री जी कहते हैं कि इसको जेपीसी को सौंपने के लिए वो तैयार है, तो जेपीसी में होगी और के रिपोर्ट के आधार पर कैबिनेट इसको पारित करेगी, तब भी फिर से चर्चा होनी है। तो मैं मानता हूं कि माननीय मंत्री जी अगर जेपीसी में रखने की इच्छा व्यक्त करते हैं तो यहीं पर ये चीज समाप्त हो जाएगी।
अध्यक्ष जी, जो ये Owaisi जी के बाद, Owaisi के बाद,
Draconian, unconstitutional bill, sir. Sir, मुझे सिर्फ दो मिनट दीजिए sir.
Owaisi के बाद, ओवैसी के बाद।
Sir, sir, this bill violates the right to democratic self-governance, which is part of Article fourteen nineteen. And if a legislative assembly or is, is dissolved, sir, and midterm elections are, are conducted, the tenure of that assembly will not be for five years, sir. This in itself is a violation of parliamentary democracy, which envisages a tenured legislature. Sir, constitutional scheme makes it clear that once elections are conducted, the House should have a right to function for next five years. This is a violation of basic structure, that such a provision is being done for administrative convenience, not for constitutional purpose. Sir, the principle of federalism means that states are not mere appendages of the center. States are not dependent on the union for their existence. This is the violation of federalism, sir. Sir, In conclusion, Parliament is not competent to make any law that violates fundamental rights or the basis of the Constitution, sir. This bill indirectly introduced a presidential style of democracy. This bill is based on maximizing, maximizing political gain and, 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 and convenience. This bill will finish off regional parties. This bill is only brought in to massage the ego of the Supreme Leader. Thank you, sir. I oppose this bill.
K. Radhakrishnan.